ಛೇ, ನನ್ನ ಸಂಸಾರದಲ್ಲಿ ಇದೆಂತ ಬಿರುಗಾಳಿ ಬೀಸಿ ಬಿಟ್ಟಿತು. ನನ್ನ ಮಡದಿ ರಾಧಾ ನನಗೆ ಮಾಡಿದ ಮೋಸಕ್ಕೆ ಅವಳಿಗೆ ತಕ್ಕ ಶಿಕ್ಷೆಯಾಗಿ ಮರಣದಂಡನೆ ಆಯಿತು. ನನ್ನ ಒಡ ಹುಟ್ಟಿದ ಅಣ್ಣನನ್ನು ಇಲ್ಲದ ಅಪವಾದ ಹೊರಿಸಿ ಮನೆ ಬಿಟ್ಟು ಹೊರಗಟ್ಟಿದ ಮಹಾಪಾಪಿ ನಾನು. ಒಂದು ಹೆಣ್ಣಿನ ಮಾತು ಕೇಳಿ ಮನಸ್ಸು ತಗೊಂಡೇ ಮರೆತು ಬಿಟ್ಟಿದ್ದೆ ನಾನು. ಇಂಥ ನೂರೆಂಟು ನೋವುಗಳನ್ನು ಮನದಲ್ಲಿ ನುಗ್ಗಿಕೊಳ್ಳುವುದಕ್ಕಿಂತ ಆತ್ಮಹತ್ಯೆ ಮಾಡಿಕೊಳ್ಳುವುದೇ ನನ್ನ ಮಹಾಪುಣ್ಯ. ಇಂದು ಈ ನನ್ನ ಪಿಸ್ತೂಲಿನ ಗುಂಡೇಟಿಗೆ ನಾನು ಆಹುತಿಯಾಗಲೇಬೇಕು. ಇದು ನನ್ನ ಆತ್ಮಹತ್ಯೆ, ಆತ್ಮಹತ್ಯೆ.
ರಮೇಶ, ಏನು ಅನಾಹುತ ಮಾಡುತ್ತಿರುವೆ ನೀನು? ಆತ್ಮಹತ್ಯೆ ಮಾಡಿಕೊಳ್ಳಲು ನಿನಗೇನು ಅಂತ ಪರಿಸ್ಥಿತಿ ಬಂದಿದೆ?
ಅಣ್ಣ, ನನ್ನನ್ನು ಕೈ ಬಿಟ್ಟು ಬಿಡು ಅಣ್ಣ. ದೇವರಂಗಿದ್ದ ನಿನ್ನನ್ನು ಇಲ್ಲದ ಅಪವಾದ ಹೊರಿಸಿ ಮನೆ ಬಿಟ್ಟು ಹೊರಗಟ್ಟಿದ ಮಹಾಪಾಪಿ ನಾನು. ನನ್ನ ಕರ್ಮಕ್ಕೆ ನಂಗೆ ತಕ್ಕ ಪ್ರಾಯಶ್ಚಿತವಾಗಿ ಬಿಟ್ಟಿದೆ ಅಣ್ಣ.
ಸಮಾಧಾನ, ಸಮಾಧಾನ.
ಇನ್ನು ಮುಂದೆ ಈ ಸಮಾಜದಲ್ಲಿ ಚೀತು ಎಂದು ಉಗುಳಿಸಿಕೊಳ್ಳುವುದಕ್ಕಿಂತ ಆತ್ಮಹತ್ಯೆ ಮಾಡಿಕೊಳ್ಳುವುದೇ ಸಾವಿರ ಪಾಲು ಮೇಲು ಅಣ್ಣ.
ರಮೇಶ, ಪ್ರತ್ಯಕ್ಷ ಕಂಡರು ಪರಮಾಣಿಸಿ ನೋಡಬೇಕೆಂಬುದು ಹಿರಿಯರು ಹೇಳಿದ ಮಾತು ಸುಳ್ಳೆಂದು ನಂಬಿದ್ದೇನು? ನೋಡು, ಮಾನವ ಯಾವಾಗಲೂ ಸಾರ ಸಾರ ಮಾಡಿ ವಿಚಾರ ಮಾಡುವ ಸದ್ಬುದ್ಧಿಯವನಾಗಿರಬೇಕು. ಮಾನವನಿಗೆ ದುಡುಕು ಕೆಡುಕಿನ ದಾರಿ.
ಅಣ್ಣ, ನಿಜವಾಗ್ಲೂ ನಿನ್ನ ಮಾತು ಕೇಳೋದಕ್ಕೆ ನನಗೆ ಈಗ ಈ ಪರಿಸ್ಥಿತಿ ಬಂದಿದೆ ಅಣ್ಣ. ನಿನಗೆ ದ್ರೋಹ ಎಸಗಿದ ಈ ನಿನ್ನ ನೀಚ ತಮ್ಮ ನಿಜವಾಗ್ಲೂ ಮಾನವನಲ್ಲ, ಮೃಗ. ನನಗೆ ತಕ್ಕ ಶಿಕ್ಷೆ ದೊಡ್ಡ ಆತ್ಮಹತ್ಯೆ.
ರಮೇಶ, ರಮೇಶ, ಇನ್ನೊಂದು ಸರ ನೀನು ನಿಮ್ಮ ಬಾಯಿಂದ ಆತ್ಮಹತ್ಯೆ ಎಂಬ ಶಬ್ದ ಬಂದರೆ ನನ್ನ ಆಣೆಯಾಗಿದೆ.
ನನ್ನನ್ನು ಕ್ಷಮಿಸಿ ಬಿಡ ಅಣ್ಣ. ನಾನು ಮನೆ ಬಿಟ್ಟು ಹೊರಗೋದಾಗಿನಿಂದ ನಿನ್ನ ಯೋಗಕ್ಷೇಮ ವಿಚಾರಿಸದ ಪಾಪಿ ತಮ್ಮ ನಾನು. ಮಡದಿಯ ವ್ಯಾಮೋಹದಲ್ಲಿ ತೊಡಗಿ ಒಡ ಹುಟ್ಟಿದ ಕುಡಿಗಳನ್ನೇ ಕಡುಗಾಣಿಸಿದ ಕಡು ಪಾಪಿ ಅಣ್ಣ ನಾನು. ಅಣ್ಣ, ನನ್ನ ತಂಗಿ ಜ್ಯೋತಿ ಮದುವೆಯಾಗಿ ಗಂಡನ ಮನೆಗೆ ಹೋದಾಗಿನಿಂದ ಅವಳ ಬಾಳು ಏನಾಯಿತು ಎಂದು ತಿಳಿಯಲು ಕೆಟ್ಟ ಮೂರ್ಖ. ಅಣ್ಣ, ಈ ಜೀವ ಈ ಭೂಮಿಯಲ್ಲಿ ಬದುಕಿರಲು, ಈ ಜೀವ ಈ ಬದುಕಲು ಸಾಧ್ಯವಿಲ್ಲ ಅಣ್ಣ, ಸಾಧ್ಯವಿಲ್ಲ.
ತಮ್ಮ, ಬಳ್ಳಿಗೆ ಕಾಯಿ ಭಾರವಾಗಬಹುದೇ? ಈಗಲಾದರೂ ಈ ನನ್ನ ಎಂಥವನೆಂದು ಅರ್ಥ ಮಾಡಿಕೊಂಡಿಯಲ್ಲ, ಅಷ್ಟೇ ಸಾಕು ನನಗೆ.
ಹಾಗಾದರೆ ನನ್ನ ಜೊತೆಗೆ ಬಾ ಅಣ್ಣ, ಇಂದೇ ನಮ್ಮ ಮನೆಗೆ ಹೋಗೋಣ. ಜ್ಯೋತಿಯನ್ನು ಕಾಣದೆ ಬಹಳ ದಿವಸವಾಯಿತು. ಇಂದೇ ಜ್ಯೋತಿಯನ್ನು ನೋಡಿಕೊಂಡು ಬರೋಣ.
ಪಾಪ ಜ್ಯೋತಿಯದು ಒಂದು ದೊಡ್ಡ ಕತೆ. ಅವಳೀಗ ತನ್ನ ಮಾವನ ಮನೆಯಲ್ಲಿ, ಧರ್ಮರಾಜನ ಮನೆಯಲ್ಲಿ ಇಲ್ಲ. ನನ್ನಂತೆ ಒಂದು ಸುಳ್ಳಪಾದ ಹೊತ್ತು ಸತಿಪತಿಗಳಿಬ್ಬರು ನನ್ನ ಆಶ್ರಯದಲ್ಲಿಯೇ ಬಂದು ವಾಸವಾಗಿದ್ದಾರೆ. ಈಗ ಜ್ಯೋತಿ ಒಂದು ಮಗುವಿನ ತಾಯಿ ಕೂಡ ಆಗಿದ್ದಾಳೆ.
ಆ ಜ್ಯೋತಿ ಈಗ ಒಂದು ಮಗುವಿನ ತಾಯಿಯೇ? ಹಾಗಾದರೆ ನಾನು ಜ್ಯೋತಿಯನ್ನು ಮೊದಲು ಕಾಣಬೇಕು. ನಾನು ಮಾಡಿದ ತಪ್ಪನ್ನು ಅವಳ ಮುಂದೆ ಮನ್ನಿಸಿಕೊಳ್ಳುವೆ. ನಡೆಯಣ್ಣ, ಎಲ್ಲಿದ್ದಾಳೆ ನನ್ನ ಸಹೋದರಿ?
ಬಾತಮ್ಮ, ಈಗಲೇ ಹೋಗಿ ಜ್ಯೋತಿಯನ್ನು ಭೇಟಿಯಾಗೋಣ.